So nice.
ನೈಸಾ? Happy anniversary.
Happy anniversary.
ಖುಷಿ ಆಯ್ತಾ ಚಿನ್ನು?
ನಿಜ ಖುಷಿ ಆಯ್ತು.
ಎಲ್ಲ ಹೆಣ್ಮಕ್ಳಿಗೆ ಇಷ್ಟನಾ? ಕೋಪಿಸ್ಕೊಂಡು ಹೋದ್ಲು moulya, ಕೋಪಿಸ್ಕೊಂಡು ಹೋದ್ಲು.
ಅಷ್ಟ್ ಕೆಲ್ಸ ಮಾಡ್ತಿದ್ಲು, ಏನು ಮಾಡಿಲ್ಲ ಅನ್ನೋಳು.
ಸಕ್ಕತ್ತಾಗಾಯ್ತು ಸೀನು, ಕೋಪಿಸ್ಕೊಂಡವಳೆ. ಈಗ ಇದನ್ನು ಹೆಂಗೆ ಸಾಲ್ವ್ ಮಾಡೋದು ಅಂತ ಗೊತ್ತಿಲ್ಲ, ಈಗ ನೋಡ್ಬೇಕೀಗ.
ಬರಲ್ಲ ಅಂತ ಅಷ್ಟಕ್ಕೆ ಬೇಜಾರ್ ಮಾಡ್ಕೊತಾಳೆ.
Welcome back to Promou Vlogs. Good morning, good evening and good afternoon.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
ಇದೇ ದಿನ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಂದು ಮೌಲ್ಯಂದು ಮದುವೆ ಆಗಿತ್ತು. ಮೈ ಗಾಡ್, ಎಷ್ಟು ಬೇಗ ಟೈಮ್ಗಳು ಕಳೆದೋಗ್ತಾ ಇದೆ ಅಲ್ಲ. ಮೌಲ್ಯ ಎಲ್ಲಿದ್ದಾಳೆ ಅಂತಂದರೆ ಅವರಮ್ಮನ ಮನೆಯಲ್ಲಿ ಗೌರಿ ಹಬ್ಬ ಆಚರಣೆ ಮಾಡೋಕ್ಕೆ ಹೋಗಿದ್ದಾಳೆ. ಈ ನಮ್ಮ ಗೌರಿ ಹಬ್ಬ ಮತ್ತು ಗಣೇಶ ಹಬ್ಬ ಜರ್ನಿ ಜೊತೆ ನಮ್ಮ ಆ್ಯನಿವರ್ಸರಿ ಹೇಗಿತ್ತು ಅಂತ ಅಂದ್ಬಿಟ್ಟು ನಿಮ್ಮ ಜೊತೆಗೆ ಏನು ಗಿಫ್ಟ್ ಕೊಡೋದು ಅಂತ ಆಗ್ಲಿಂದ ಯೋಚನೆ ಮಾಡ್ತಾ ಇದ್ದೀನಿ, ಗೊತ್ತಾಗ್ತಾ ಇಲ್ವೇ. ಈಗ ನಾನು ಅತ್ತೆ ಮನೆಗೆ ಬಂದಿದ್ದೀನಿ. ನಾನು ರೆಡಿಯಾಗಿದ್ದರೆ ನನ್ನ ಹೆಂಡತಿಗೆ ಇಷ್ಟ. ಹಾಂ,
ಇನ್ನೊಂದು ವರ್ಷಕ್ಕೆ ಗೌರಮ್ಮ ಓಡಾಡ್ಬೇಕು.
ಹೌದಾ? ಇದು ಮೌಲ್ಯ ಅವರ ಅಜ್ಜಿ, ಅಮ್ಮಮ್ಮ. ಇದೇನಿದು ವಡೆ?
ಹ್ಯಾಪಿ ಆನಿವರ್ಸರಿ ಪಾ.
Thank you.
ನೂರು ವರ್ಷ ಸುಖವಾಗಿರು.
ಕಣ್ಣು ಪರವಾಗಿಲ್ಲ, ನೀನು ರೆಡಿ ಆಗಬೇಕು ಅಂತ ಏನಿಲ್ಲ.
ಇನ್ನೂ ರೆಡಿ ಆಗಿಲ್ಲ.
ಕಣ್ಣು ಮುಚ್ಕೋ.
ಬಂಗಾರ ಸ್ವಾಮಿ, ಬಂಗಾರ ಸ್ವಾಮಿ.
So nice.
ನೈಸಾ? Happy anniversary.
Happy anniversary.
ಖುಷಿ ಆಯ್ತಾ ಚಿನ್ನು?
ನಿಜ ಖುಷಿ ಆಯ್ತು.
ಅಣ್ಣ, ಏಯ್ ನನ್ನ ಮಾತಾಡ್ಸೇ ಇಲ್ವಲ್ಲ ನಾನು ನೀನು?
ಅಪ್ಪನ ವಿಶ್ ಮಾಡು.
ಹಾನ ನನಗೆ ಮಾತಾಡ್ಸೇ ಇಲ್ವಲ್ಲ ಮಗ್ನೆ. ಹಲೋ,
ವೆಡ್ಡಿಂಗ್ ಆನಿವರ್ಸರಿ ಬಾಬಾ.
ಮಗನೇ.
ನೀನು ಹೇಳಿಲ್ವಲ್ಲೋ?
ವೆಡ್ಡಿಂಗ್ ಆನಿವರ್ಸರಿ ಬಾಬಾ.
ಇಷ್ಟನೇ ಇಲ್ಲ.
Thank you.
ಇಷ್ಟನೇ ಇಲ್ಲ ಅಲ್ಲ.
ನಂಗೆ ನಂಗೆ ಗೊತ್ತಿಲ್ಲ, ಬಟ್ ನನಗೆ ತುಂಬಾ ಇಷ್ಟ ಬಳೆ ಅಂದ್ರೆ.
ಎಲ್ಲ ಹೆಣ್ಮಕ್ಳಿಗೆ ಇಷ್ಟನೇ, ಹೌದಾ?
ಅಪ್ಪು ಅಣ್ಣಂಗೂ ಇಷ್ಟ.
ಅಪ್ಪು
ಅಪ್ಪು, ನಿನಗ್ ಬಳೆ ಅಂದ್ರೆ ಇಷ್ಟ ಅಂತೆ. ಯೂಟ್ಯೂಬ್ ಬ್ಲಾಗ್ ಅಲ್ಲಿ ರಾಂಗ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾನೆ ಹರ್ಷ.
ಪಬ್ಲಿಕ್ಗೆಲ್ಲ ಹೇಳ್ತಾ ಇದ್ದಾನೆ.
ಸೀರೆ ಉಡ್ಸ್ಬಿಟ್ಟು ಬಟ್ಟೆ ಬಳೆ ಹಾಕ್ಬಿಡ್ರಿ.
ಸಿ ಬಂದ ಬಂದ
ಬಾಗ್ಣ ಕೊಡ್ಬೇಕಂತ ಇವತ್ತು ನಿಂಗೆ.
ಏ, ಸೀರೆ ಉಟ್ಕೊಂಡು ಬಳೆ ಹಾಕಬೇಕಂತ ನೀನು.
ಇವರೇ ಮೌಲ್ಯ ಅವ್ರ ಅಜ್ಜಿ, ತುಂಬಾ ಜಾಸ್ತಿ ಮಾತಾಡ್ತಾರೆ ಇವರೇ.
ಹ್ಮ್ ಸಂಜೆ ಹೋಗ್ಬೇಕಾ? ನಿದ್ರೆ ಬತ್ತಾಯ್ತಾ? ನೈಟ್ ಡ್ಯೂಟಿ ಯಾವಾಗಿಂದ ಡೇ ಡ್ಯೂಟಿ ನಿಂಗೆ?
ತುಂಬಾ ಸ್ಟ್ರೆಸ್ ಆಗ್ಬಿಟ್ಟವನೆ.
ಆದಷ್ಟು ಬೇಗ ಸ್ಟಾರ್ಟ್ ಆಗುತ್ತೆ.
ಅಮ್ಮ, ನೀವ್ ಯಾಕೆ ಬರೀ ಗೌರಿ ಮಾತ್ರ ಕೊಡ್ಸಿದ್ದೀರಾ?
ಗಣೇಶನು ಕೂರ್ಸಿದೀನಿ ನೋಡಿ.
ಓ ಗಣೇಶ ಅಷ್ಟು ಚಿಕ್ಕದಾಗಿ. ಇರಿ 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 ಇರಿ.
ನಾವು ಬಾಗ್ನ ಕೊಡೋದ್ರಿಂದ ಗೌರಿನೇ ನಮ್ಗೆ ಇವಾಗ.
ಅಮ್ಮಮ್ಮಗಳದು ಯಾವಾಗಲೂ ಇದ್ದೇ ಇರುತ್ತೆ ಜಗಳ. ಗೌರಿ ಕೋಪಿಸ್ಕೊಂಬೇಡ ಗೌರಿ.
ನೋಡು, ಅಮ್ಮಮ್ಮ ಅಮ್ಮಮ್ಮ ಬಂತು ನೋಡಲ್ಲಿ. ನೋಡಲ್ಲಿ. ಜಾನು ಅಕ್ಕ, ಜಾನು ಅಕ್ಕ ಇಲ್ಲಿ. ಜಾನು.
ಗೀತಾ.
ಅಕ್ಷತೆ ಕಾಳು ಎತ್ಕೊಳ್ಳಿ.
Happy anniversary, happy Gauri Ganesha. Breakfast ಕಟ್ಬಿಡ್ತೀರಾ? Quantity ಜಾಸ್ತಿ ಇದೆ ಅನ್ಸುತ್ತೆ. ಓಕೆ, ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಇದು. ಆನಾ
ಸರ್ಪ್ರೈಸ್ ಬಂದಿದೆ ನೋಡಿ.
ಓಹೋ,
ಇವತ್ತೇನಂತ ಗೊತ್ತಿಲ್ವಾ?
ಆಗಸ್ಟ್ ಇಪ್ಪತ್ತಾರು ಇವತ್ತು.
ಕರೆಕ್ಟು, ನಿಮ್ಮ ಆನಿವರ್ಸರಿ.
ಫೋರ್ ಇಯರ್ಸ್ ಹಿಂದೆ, ಫೋರ್ ಇಯರ್ಸ್ ಆದ್ಮೇಲೆ ಹೆಂಗಿತ್ತು ಬಾಬಾ ಎಕ್ಸ್ಪೀರಿಯನ್ಸ್?
ಅಂದರೆ ಬಿಫೋರ್ ಮ್ಯಾರೇಜ್ ಕೆರಿಯರಲ್ಲಿ ಆಗಿರ್ಬೋದು ಅಥವಾ ಲೈಫಲ್ಲಿ ಆಗಿರ್ಬೋದು, ಸೆಟ್ಲ್ ಆಗದೆ ಹಿಂಗೆ ಅಂತಿದ್ದವನು ಈಗಿನ ಪರಿಸ್ಥಿತಿಗೆ ಒಂದು ಕ್ಲಾರಿಟಿ ಇಟ್ಕೊಂಡು ಸಂಸಾರ ಕಟ್ಕೊಂಡು ನನಗಂತ ಒಂದು ಮಗು ಮಾಡ್ಕೊಂಡು ತುಂಬ ಸೆಟಲ್ಡ್ ಮ್ಯಾನ್ ಥರ ಇದ್ದೀನಿ
ಮ್ಯಾರೇಜ್. ಹ್ಮ್ ಹ್ಮ್
ಹ್ಮ್
ಮೆಂಟಲಿ.
ನೈಸ್.
Pratheek ಬಂದ್ಮೇಲೆ ಒಂಥರ ಚೇಂಜ್ ಆಯಿತು, ಆನವ್ ಬಂದ್ಮೇಲೆ ಇನ್ನೂ ಚೇಂಜ್ ಆಯಿತು.
ಹ್ಞೂ
ಸೊ ತುಂಬ ರೆಸ್ಪಾನ್ಸಿಬಲ್ ಫೀಲ್ ಆಗುತ್ತೆ, ತುಂಬ ಚೆನ್ನಾಗಿದೆ ಜೀವನ. ಎಲ್ಲದಕ್ಕೂ I am so grateful. Thank you God.
thank you God,
ಅಮ್ಮ ಅಮ್ಮ
Thank you Aanav.
thank you. Aanav.
ನೀನೇನಿದು ಚೆನ್ನಾಗಿದೆ ಡ್ರೆಸ್ಸು.
ಆನವ್ ಯಾರ ಥರ ಇರೋದು, ನನ್ನ ಥರನಾ ಅಥವಾ ಅವ್ರ ಅಮ್ಮನ ಥರನಾ? ಆನವ್, ನೀ ಯಾರ ಥರ ಇರೋದು ನೀನು?
ಇದು ಎತ್ಕೊಬೇಕಾ?
ಈಗ ಏನೀಗ ಪ್ಲಾನ್ಸ್ ಏನು?
ಅವರು ಫೋಟೋ ಶೂಟ್ ಮಾಡಿಸ್ಕೊಬೇಕಾಗಿತ್ತು. ನಾನು ವಿಕ್ಕಿಗೆ ಹೇಳಿದ್ದೆ, ಇವರು ಅವ್ರ ಕಸಿನ್ಸ್ ಕ್ಯಾಮ್ರಾದ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಅದು ಅವ್ನಿಗೆ ಇಷ್ಟೊತ್ತಿಗೆ ತಲುಪಬೇಕಾಗಿತ್ತು.
ಯಾರು ಯಾರು? ಓಕೆ. ಹ್ಞೂ
ಅವ್ರು ಅಲ್ಲೇ ಇದು ಶೂಟಿಂಗಲ್ಲಿ ಸ್ಟಕ್ ಆಗಿಬಿಟ್ಟಿದ್ದಾರೆ.
ಅದರಿಂದ ನಮ್ಮ ಮನೆಯವರು, ನನ್ನ ಹೆಂಡತಿ ಎಲ್ಲರೂ ಅಪ್ಸೆಟ್ ಆಗ್ಬಿಟ್ಟಿದ್ದಾರೆ.
ಅದಕ್ಕೆ ಬಿಡ್ಲಿಲ್ಲ ನನ್ ಕೆಳಗೆ. ಬಾಮ ಬಾ, ಮುಂದೆ ಬಾ.
ನಮ್ಮ ಹುಡುಗಿದು ಬೂಗ್ಬಟ್ಟು ಬಿದೋಯ್ತು ಅಂತ ಅಂದ್ಬಿಟ್ಟು ಅವಳು ಒಂಚೂರು ಅಪ್ಸೆಟ್ ಆಗಿರ್ಲಿ ಬೆಳಗ್ಗೆ.
ಇಲ್ಲಿ ಮುಗ್ಬಿಟ್ಟು, ಇಲ್ಲಿ ಇಲ್ಲಿ ಮುಗ್ಬಿಟ್ಟು ಇಲ್ಲಿ
ಈಗ ಇಲ್ಲೇ ಇತ್ತ ಮೂಗ್ಬಟ್ಟು ಇಲ್ಲಿ
ಹ್ಞೂ ಹಿಂಗಂದೆ ಹಿಂಗಂದೆ ಬಂತು.
ನೋಡಿ, ಮೂಗ್ಬಟ್ಟು ವಿಷಯ ಮಾತಾಡ್ತಾ ಮೂಗ್ಬಟ್ಟು ಸಿಕ್ಬಿಡ್ತು ಫೈನಲಿ.
ಅಯ್ಯೋ ಇದು ಸಿಕ್ಕಿಲ್ಲ ಆದ್ರೆ.
ಅದ್ರ ಹುಕ್ಕ ಫೋಟೋಗ್ರಾಫರ್ನ ಹುಡುಕ್ಬೇಕು, ಹುಡುಕ್ತಾ ಇದ್ದೀನಿ.
ಹಾ ಚೈ, ಎಲ್ಲಿದ್ಯಾ? ಬಂದ್ರ ಸಿಕ್ಕಿದ್ರ?
ಹತ್ತು ನಿಮಿಷ ಬರ್ತಾರೆ, ಅದೆಲ್ಲ ರೆಡಿ ಮಾಡ್ಬಾರ್ದು, ಬಾಂಡ ಶೂಟ್ ಮಾಡ್ತೀನಿ.
ಎಲ್ಲಿದ್ಯಾ?
ಹತ್ತು ನಿಮಿಷದಲ್ಲಿ ಬರ್ತಾರಂತೆ ನೋಡಿ.
ಆನವ್
ಫೈನಲಿ ಸಿಕ್ಕಾಯ್ತು. ಒಂಚೂರು ಮೇಲೆ ಕೆಳಗಡೆ ಆಗ್ಬಿಟ್ರೆ ಎಷ್ಟು ಅಪ್ಸೆಟ್ ಆಗ್ಬಿಡ್ತಾರೆ ಹೆಣ್ಮಕ್ಳು ಅಂತಂದ್ರೆ, ಅಪ್ಪ ಮುಖ ನೋಡೋಕ್ಕಾಗಲ್ಲ. ಹಾ,
ನಮ್ಮಮ್ಮಮ್ಮ ಜಿ ಅವರ ತಂಗಿ, ನಮ್ ಚಿಕ್ಕಮ್ಮ, ನಮ್ ಚಿಕ್ಕಮ್ಮ ಅವರ ಮಗಳು. ಇವ್ರ ಮಗಳಲ್ಲ, ಇನ್ನೊಂದು ಏನೋ ಸ್ವೀಟ್ ಚಿಕ್ಕಮ್ಮ ಇದಾರೆ, ತೋರ್ಸ್ತೀನಿ ಬನ್ನಿ.
ಚಿಕ್ಕಪ್ಪನ ಮಗಳ. ಹಾ, ಓ
ನೋಡಿ ಎಷ್ಟು ಹೆಂಗಾಗಿದ್ದಾರೆ, ಇವ್ರಿಗೆ ಎರಡು ಮಕ್ಳಿದಾರೆ ಅಂತ ಅಂದ್ರೆ ನಂಬಕ್ಕಾಗುತ್ತೆ? ಸುಮ್ನೆ ಸ್ವಲ್ಪ ಬಿಲ್ಡಪ್. ಮೂರ್ ಜನ ಮಕ್ಳು ಇವ್ರಿಗೆ, ಮೂರ್ ಜನ ಮಕ್ಳು, ಮೂರ್ ಜನನು ಹೆಣ್ಮಕ್ಳು.
ಮೂರು ಜನ ಮಕ್ಕಳು. ಹ್ಮ್ ಹ್ಮ್ ಹ್ಮ್
ಮೊದಲನೇ ಅವ್ರು ಇವ್ರು, ಎರಡನೇ ಅವ್ರು ಅವರು, ಮೂರನೇ ಅವರು ಯು ಎಸ್ ಎಲ್ ಇದ್ದಾರೆ.
ಇದು ಇದು ಯಾರು ಅಂತ ಹೇಳಲಿಲ್ಲ, ಎಲ್ಲ ವಿಡಿಯೋದಲ್ಲಿ ಇದ್ದಾರೆ.
ಇದು ನನ್ನ ತಮ್ಮ, ನಮ್ಮ ಮಾವನ್ ಮಗ.
ಹ್ಮ್
ಊಟ ತಿನ್ನುತ್ತೀಯ? ಶೋಭಿತಾ ಪ್ರತಿ ವರ್ಷ ಗೌರಿ ಹಬ್ಬಕ್ಕೆ ಅವಳು ಬರ್ತಾಳೆ.
ಆದ್ರೆ ಈ ವರ್ಷ
ಕಾಲೇಜ್ ಡೇಸಲ್ಲಿ ಸ್ಪೆಷಲ್ ಏನಪ್ಪಾ ಅಂದ್ರೆ, ಕಾಲೇಜ್ ಡೇಸಲ್ಲಿ ಇರುವಾಗಲೂ ಇಂದಾನು ನಾನು ಅವಳಿಗೆ ಗೌರಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇದ್ದೆ. ಅವಳಿಗೆ ಬಳೆ, ಐಲೈನರ್, ಕಾಜಲ್ ಎಲ್ಲ ಕೊಡಿಸ್ತಾ ಇದ್ದೆ.
ಹ್ಮ್ ಹ್ಮ್
ಸೊ ಈಗ ದೊಡ್ಡದಾಗಿ ಮಾಡ್ತಾ ಇದ್ದೀವಿ. ನಾನು ಕೊಡ್ಸಿರೋ ಸೀರೆ ಉಟ್ಕೊಂಡಿದ್ದಾಳೆ ನನ್ನ ಫ್ರೆಂಡು.
Wow, okay.
ಗಮನ.
ಗಮನ ಸ್ಯಾರೀಸ್.
ಸೊ ಈಗ ಗಮನ ಸ್ಯಾರೀಸಲ್ಲಿ ಅವರೆಲ್ಲ ಉಟ್ಕೊಂಡಿರೋದು ಗಮನ ಸ್ಯಾರೀಸಾ?
ಎಲ್ಲಾರು ಅಲ್ಲ, ನಮ್ಮ ಚಿಕ್ಕಮ್ಮ ಒಬ್ರು ಉಟ್ಕೊಂಡಿದ್ದಾರೆ, ತೋರಿಸ್ತೀನಿ ಬನ್ನಿ.
ಹಾ,
ಅಲ್ಲ ಕಣೆ, ಪ್ರಭಾ ಮದ್ವೆ
ಹಾಂ,
ವತ್ಸಲ ಬನ್ನಿ ಇಲ್ಲಿ ಗಮನ ಒಂಚೂರು ಪ್ರಮೋಟ್ ಮಾಡೋಣ.
ಇಲ್ಲ ಇಕ್ಕೆ.
ನೋಡಿ, ಅವ್ರು ಉಟ್ಕೊಂಡಿರೋದು ಗಮನ ಸ್ಯಾರೀಸ್, soft silk sari ಅಂತ ಹೇಳ್ತಾರೆ ಅದನ್ನ.
very beautiful
Pre premium quality.
beautiful beautiful beautiful.
ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ಅದು ಅವ್ರ ಮೇಲೆ ಇನ್ನ ತುಂಬಾ ಎಲಿಗೆಂಟ್ ಆಗಿ ಕಾಣಿಸ್ತಾ ಇದೆ. ಅದು ಬ್ಲೌಸ್ ಮಾತ್ರ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿಸಿದ್ದಾರೆ.
ಹ್ಞೂ,
ಸ್ಯಾರಿ ಕಲರ್ ಕಾಂಬಿನೇಷನ್ ನೋಡಿ, ಇಲ್ಲಿ ಡಾರ್ಕ್ ಕೊಟ್ಬಿಟ್ಟು ಇಲ್ಲಿ ಲೈಟ್ ಕಲರ್ ಕೊಟ್ಟಿದಾರಲ್ಲ, that is even more giving elegance to the saree. Thank you so much for choosing Gamana.
photo
Makeup ಮಾಡಿರೋದು ಆ ಈಗ ನೀರು ಹಾಕಿದ್ರೆ ಹೋಗಲ್ವಾ ಮೇಕಪ್ಪು?
Water proof.
ವಾಟರ್ ಪ್ರೂಫ್ ಅಂದ್ರೆ ಏನು? My your mother knows, you don't know. ಓಡೋಗ್ಬಿಟ್ಲು.
ನಾಚಿಕೆ ಆಗೈತೆ. ಅವಳು ಹುಷಾರಿಲ್ವಾ, ಅದಕ್ಕೆ ತಲೆ ಕೆಟ್ಟವಳ ಥರ ಆಡ್ತಾ ಇದ್ದಾಳ.
ಗುಡ್. ಗೌರಿ ಹಬ್ಬದಲ್ಲಿ ಅಣ್ಣ ತಮ್ಮಂದಿರ್ತಾರಲ್ಲ, ಅವರು ಅಕ್ಕಂದಿರಿದ್ರೆ ತಂಗಿದಿರಿದ್ರೆ ಮನೆಗೆ ಕರೆದು ಮದುವೆ ಮಾಡ್ಕೊಂಡು ಹೋಗಿರ್ತಾರಲ್ಲ, ಅವ್ರನ್ನ ಕರೆದು ಬಾಗಣ ಕೊಡಬೇಕು.
ಹ್ಞೂ,
ಅವರು ಬ್ಲೆಸ್ ಮಾಡಿದ್ರೆ you will be fine.
ಅವರು ಅಂದರೆ ನೀನು ನೀನು ಅವ್ರಿಗೆ ಬ್ಲೆಸ್ ಮಾಡಿದ್ರೆ
ನಾ ನಾನಲ್ಲ ಅಂದರೆ ಈಗ ನಾನು ಅಪ್ಪುಗೆ ಮಾಡ್ದಂಗೆ.
ಅದನ್ನೇ ನೀನು ಅವರು.
ಹಾಂ, yeah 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 correct.
ಹ್ಞೂ,
So that is also the reason.
ಅದು ವೈಫ್ ಅಲ್ವಾ, ಯಾವಾಗಲೂ ಗಂಡ ರಾಂಗ್ ಇರ್ತಾನೆ ಅನ್ನೋದು.
ನಾನು ಏನಕ್ಕಂತೆ ಅದು ಸಾವಿತ್ರಿ ಬಾಗ್ನ ತಗೋ.
ಬರ್ತಾ ಇದೆ ಬರ್ತಾ ಇದೆ, ಬಾಗ್ನ ಕೊಡು.
ಇಲ್ಲಿ ಒಬ್ಬಟ್ಟು, ವೈಟ್ ರೈಸು ಜೊತೆಗೆ ಪುಳಿಯೋಗರೆ, ಕಡುಬು.
ಇದನ್ನ ಕಡುಬು.
ಇದು ವಡೆಗೆ ರೆಡಿಯಾಗಿದೆ, ಕಾಳುಗೊಜ್ಜು. ಅಲ್ಲೆಲ್ಲ ಫೋಟೋ ವಿಡಿಯೋದಲ್ಲಿ ಸ್ಟಕ್ ಆಗಿದ್ರೆ ಈ ಹುಡುಗಿ ಬಂದು ಛೇ ವೈ ಚಿಕ್ಕು, ಯಾಕೆ ನಿಮ್ಮ ಮಗಳಂಗೆ ಪಾಪ ಚೇ ಅನ್ಸುತ್ತೆ. ಎಲ್ಲರೂ ಫೋಟೋ ವಿಡಿಯೋ ತೆಗೆಸ್ಕೊಂಡು ಹಂಗಿದ್ರೆ ಬೇಡ ಮಗ್ನೆ, ಏನಿದು, ಏನು ಮಾಡ್ತಿದ್ದೆ ನೀನು? ಬೇಡ ಬಾ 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 ಬಾ. ಗುಡ್ ಬಾಯ್ ಗುಡ್ ಬಾಯ್, ಬಾರ್ತಿದ್ದಂಗೆ ಬರ್ತಾ ಇದ್ದೀನಿ ನನ್ನ ಮಗ.
ಇಷ್ಟೊತ್ತಲ್ಲಿ ಮದುವೆ ಎಲ್ಲ ಮುಗಿದು ಮಳೆ ಬರ್ತಾ ಇತ್ತು.
ಹಾಂ, ಓಕೆ,
ಮಳೆ ಬಂದು ಮನೆಗೆ ಹೋಗ್ತಾ ಇದ್ರಿ ನೀವು.
ಹಾಂ
ಹಾ, ಸೇರ್ ಒದ್ದು ಮನೆಗೆ ಸೇರ್ಸ್ಕೊಂಡು ಆಮೇಲೆ ಮತ್ತೆ ವಾಪಸ್ ಬಂದು ರಿಸೆಪ್ಷನ್ಗೆ ರೆಡಿ ಆದ.
ಹಾಂ. ಸೊ ಇವತ್ತಿಗೆ ನಾಲ್ಕು ವರ್ಷ ತುಂಬಿ ಐದನೇ ವರ್ಷಕ್ಕೆ ಎಂಟ್ರಿ. ಹಾಂ, ಸೂಪರ್.
ಸುಮತಿ ಸುಮತಿ ಶ್ರೀಮತಿ ನೀಟಾಗಿ ಬಡಿಸು.
ಅಕ್ಕ, ನಿನ್ ತಮ್ಮ ಬಂದ ನಿಂತು ನೀನು ಏನಿಲ್ಲ.
ಅಮ್ಮ ಬಂತೇನೋ?
ಕೋಸಂಬರಿ, thank you.
ಹೌದಾ, ಸರಿ ಅಂತಾನೆ ಹೋಗ್ಬಿಟ್ಟವ್ರೆ ಅಂತ ಐತೆ. ಹ್ಮ್ ಹ್ಮ್
ತುಪ್ಪದ ಜೊತೆ ಏನು ಫ್ಲೇವರ್ ಕೊಡ್ತಾ ಇದೆ ಗೊತ್ತಾ?
ನನ್ ಮಗ ಅಳ್ತಾ ಇದೆ.
ಓಕೆ.
ನೀನ್ ಆದ್ರೂ ಊಟ ತಿಂತಾ ಇದ್ಯಾ?
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ. ನಾನೇನಂದೆ ಅಂದ್ರೆ ನಮ್ ಚಿಕ್ಕಮ್ಮಂಗೆ, ಅವ್ರು ಸಾರ್ ಮಾಡೋದಕ್ಕೆ ಎದ್ರುಕೊಂತ ಇದ್ರು, ಎಲ್ಲಾರು ಏನಾರ ಅನ್ಬಿಡ್ತಾರೆ ಅಂತ.
ಹಾಂ ಹ್ಞೂ
ಅದಕ್ಕೆ ಚೆನ್ನಾಗ್ ಮಾಡಿದ್ರೆ ನೀನ್ ಮಾಡಿದ್ದೆ ಅಂತ ಒಪ್ಕೋ, ಚೆನ್ನಾಗ್ ಮಾಡಿಲ್ಲ ಅಂದ್ರೆ ನಿಮ್ಮ ಅಕ್ಕನ ಮೇಲೆ ಹಾಕ್ಬಿಡು, ಹೆಂಗೋ ಅವ್ರ ಮನೆಗ್ ಬಂದಿರೋದಲ್ವಾ, ಅವಾಗ ಹೆಂಗೋ.
ಹ್ಞೂ ಹಾಂ ಬಟ್ ಈಗ ರಿಯಲ್ ಆಗಿ ಹೆಂಗಿದೆ ಸಾರು?
ಸಕ್ಕದಾಗಿದೆ. ನಮ್ಮ ಮನೇಲಿ ಎಲ್ಲಾರು ಒಳ್ಳೆ ಶೆಫ್, ಸಕ್ಕದಾಗ್ ಮಾಡ್ತಾರೆ ಅಡ್ಗೆ.
ಏನೋ ಸರ್, ಅದು ನಿಜ. ಆಚೆ ಕಡೆ ಅಂತ ನಾನು ಹೇಳ್ಬೇಕಾದ್ರು ಎಲ್ಲನೂ ಸೂಪರಾಗಿ ಹೇಳ್ತಾರೆ. ಕೆಲವೊಂದು ಒಬ್ಬೊಬ್ರದ್ದು ಒಂದೊಂದು ಕೈಲಿ ಇಷ್ಟ ಆಗಲ್ಲ. ನಮ್ಮ ಅತ್ತೆ ಮಾಡೋದು ಬಾತ್ ನಂಗೆ ಇಷ್ಟ ಆಗಲ್ಲ, ಅದು ಬಿಟ್ಟು ಮಿಕ್ಕಿದ್ದೆಲ್ಲ ಸಕ್ಕದಾಗಿ ಮಾಡ್ತಾರೆ.
ಬಾತ್ ಯಾರು ಚೆನ್ನಾಗ್ ಮಾಡೋದು ಚಿನ್ನು?
ನನ್ನ ಹೆಂಡತಿ ಮಾಡೋ ಬಾತ್ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಅವಳ ಥರ ಬಾತ್ ಯಾರು ಮಾಡಲ್ಲ ಮನೇಲಿ.
ಬಾತ್ ಬೇರೆ ಮಾಡ್ತೀಯಕ್ಕ?
ಅವಳು ಮತ್ತೆ ನಮ್ಮ ಅಕ್ಕ. ಹ್ಞೂ
ಬಾತ್ ಬೇರೆ ಮಾಡ್ತೀಯ ನೀನು?
ಬಾತ್ ಬೇರೆ ಅಕ್ಕ.
ಶೋಭಿತಾ, ಅಲ್ಲೇ ತಿಂದಿದ್ ಸಾಕು, ಇಲ್ಲಿ ಬಂದ್ ತಿನ್ನು ಎಲೆಯಲ್ಲಿ ಅಂತ ಹೇಳ್ತಾರೆ. ಅದಲ್ಲಿ ಮೊರ್ಕೊಂಬ ಅಲ್ಲ, ಅದಕ್ಕೆ ನೀನೇನ್ ಮಾಡ್ತಾ ಇದೀಯ?
ವಡೆ ತಿನ್ಕೊಂಡೆ ಕೂತಿದ್ರಿ ಅಂತಲ್ಲ, ಒಬ್ಬಟ್ಟು.
Teddy bear, teddy bear.
ಗೊತ್ತಾ, ಅನ್ನನ ಹಠ ಮಾಡ ಮಗನ ಅಷ್ಟಪ್ಪ ಹೊಟ್ಟೆ ದಿಂಡಾಗಿರ್ತದೆ ಮಗ.
ಹೋಗಿಲ್ಲ.
ತಾಯಿ ಇವಳು ಮಗಿಗೆ ಅನ್ನ ತಿನ್ಸಕ್ ಬರಲ್ಲ, ಇವಳು ಮಾತಾಡ್ತಾಳೆ
ಆ, ಇಷ್ಟ್ ದಿನ ನೀನೇ ಬಂದ್ ತಿನ್ಸಿದ್ದು.
ನೋಡೋಣ, ನನ್ ಮಗಳು ತಿನ್ಸಕ್ ನೋಡಿದೀನಿ,
ಕಳ್- ಕಳ್ಸ್ಬಿಡು ನಮ್ಮ ಮನೆಗೆ.
ಕರ್ಕೊಂಡೋಗು.
ಏ ಏನು
ನಂಗ್ ಅನ್ನ ತಿನ್ಸಕ್ ಬರಲ್ಲ ಅಂತಿದ್ದಾರೆ ನಿಮ್ಮ ಮಮ್ಮಿ.
ತಿನ್ಸಕ್ ಬರಲ್ಲ ನಿನ್ಗೆ.
ಅಲಿಗೇಷನ್.
ಮಕ್ಳಿಗೆ ಹಂಗೆಲ್ಲ ತಿನ್ಸತ್ತೆ ಅಲ್ಲ,
ಒಂದೇ ಇಲ್ಲ ಅಂತಿದ್ದಲ್ಲಮ್ಮ, ನಾನ್ ನಿಂತರ ಮಗ ನೋಡ್ಕೊಳ್ಳಲ್ಲ moulya ಯಾರು ಅಂತ.
ಅವ ಆಟ ಆಡಿಸ್ತೀಯ ಅಂತ ಹೇಳಿದ್ದು, ಊಟ ಮಾಡಿಸ್ತೀಯ ಅಂತಲ್ಲ.
ಅದೇ ಐದ್ ತಿಂಗಳು ಕಳಿಸ್ತಾರ, ಅವಾಗ ನೆನ್ಪಿಸ್ಕೋಬೇಕಾಗಿತ್ತು ಈ ಮಾತುಗಳೆಲ್ಲ.
ತಪ್ಪು. ಬಾಳು ಕುಡಿಸ್ತಾ ಇದ್ದಿದ್ದು ಅವಾಗ, ಅನ್ನ ಅಲ್ಲ.
ಹೌದು, ಎಲ್ಲ ನಾನು ಯಾರು ಏನು ತಿನ್ಸು ಇಲ್ಲ, ಅವ್ನು ಅಷ್ಟುದ್ದ ಮಾಡ್ಲೂ ಇಲ್ಲ.
ಏ, ಚೆನ್ನಾಗಿ ನೋಡ್ಕೊಂಡು ಮಗಳು ಸೂಪರ್ ಆಗಿ ನೋಡ್ಕೊತಾಳೆ.
ಓ ನೋಡ ಅಷ್ಟೇ ತಿನ್ಸೋ ಮಗಿಗೆ ಅನ್ನನ, ಅವಳೊಂದ್ ಗಾಡ್ಬೇಡ. ಮಗಳಿಗೆ ಹೆಂಗ್ ತಿನ್ಸೋದ್ ಗೊತ್ತಾ ಪ್ರಭಾ?
ಇಲ್ಲ ಅಮ್ಮ.
ಹೇಳಿ ಹೇಳಿ ಮನೆ ಹಾಳು ಮಾಡ್ಬಿಟ್ರು.
ತಿನ್ಸು
ಇದೆಲ್ಲ ಖಾಲಿ ಮಾಡ್ತೀನಿ ಬೇಡ.
ತಿನ್ಸ್ತಾಳೆ ಅನ್ನನ.
ಕೋಪಿಸ್ಕೊಂಡು ಹೋದ್ಲು moulya, ಕೋಪಿಸ್ಕೊಂಡು ಹೋದ್ಲು.
ಅಲ್ಲ ಮನೇಲಿ ಮತ್ತೆ
ಅಷ್ಟ್ ಕೆಲ್ಸ ಮಾಡಿಸ್ಕೊತಿದ್ಲು, ಏನು ಮಾಡಿಲ್ಲ ಅನ್ನೋಳು.
ಸಕ್ಕತ್ತಾಗಾಯ್ತು ಸೀನು, ಕೋಪಿಸ್ಕೊಂಡವಳೆ. ಈಗ ಇದನ್ನು ಹೆಂಗೆ ಸಾಲ್ವ್ ಮಾಡೋದು ಅಂತ ಗೊತ್ತಿಲ್ಲ, ಈಗ ನೋಡ್ಬೇಕೀಗ.
ನಡೀತಾನೆ ಐತೆ. ಹಾ, ಮಾಡಿಲ್ಲ ಮಾಡಿಲ್ಲ ಅಂತ ಯಾರು ಇರಲ್ಲ ನಾನ್ ಮಾಡ್ಕೊಳ್ಳೋವಾಗ.
ಎಲ್ಲಿ
ಹ್ಞೂ, ಆಯ್ತು ಆಯ್ತು, ನೀನ್ ಮಾಡ್ತೀಯ, ಎಲ್ಲ ಮಾಡ್ದೇನಿಲ್ಲ.
ಬರಲ್ಲ ಅಂತ ಅಷ್ಟಕ್ಕೆ ಬೇಜಾರ್ ಮಾಡ್ಕೊತಾಳೆ.
ಇಲ್ಲ, ಈಗ ನನ್ನ ಹೆಂಡತಿ ಪರವಾಗಿ ನಾನು ಮಾತಾಡಬೇಕು ಅಂತಂದರೆ, ಈಗ ಅವನಿಗೆ ಒಂದು ವರ್ಷ ನಾಲ್ಕು ತಿಂಗಳು ಆಯ್ತಲ್ವಾ?
ಹೌದು.
ಐದು ತಿಂಗಳು ಆದಮೇಲೆ ಅಲ್ಲಿಂದ ಇಲ್ಲಿವರೆಗೂ ನೋಡ್ಕೊತಾ ಇರೋದು ಅವಳೆ, ತಿನ್ನಿಸ್ತಾ ಇರೋದು ಅವಳೆ. ಗುಂಡ್ಗುಂಡಕ್ಕೆ ಅವನೇ ಚೆನ್ನಾಗಿ ಅವನೇ ಅಂತ ಅಂದ್ಬಿಟ್ಟು ಬಂದು ಹೇಳ್ದವರೆಲ್ಲ ನೀವೇ.
ಹಾ.
ಈಗ ಇದ್ದಕ್ಕಿದ್ದಂಗೆ ಟಕ್ ಅಂತ ಅಂದ್ಬಿಟ್ಟು ನನ್ನ ಹೆಂಡ್ತಿಗೆ ನೀವು ಅಂದ್ಬಿಟ್ರೆ ಅದು ತಿನ್ಸಕ್ಕೆ ಬರಲ್ಲ ಅಂತ.
ಅಲ್ಲ, ಅಕ್ಕ ಹಠ ಮಾಡಿ ಮಗಗೆ ತಿನ್ಸ ನೈಸ್ ಮಾಡಿ ತಿನ್ಸಕ್ ಬರಲ್ಲ, ಬೇಡ ಅಂದ್ರೆ
ಹಾಂ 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 ಅದು ಓಕೆ. ಹಾಂ ಹ್ಞೂ, ಹಂಗೆ ಹೇಳಿ, ನೈಸ್ ಮಾಡಿಬಿಟ್ಟು ಅದು ತಿನ್ಸಕ್ಕೆ ಬಂದಿಲ್ಲ ಅಂತ ಹಂಗೆ ಹೇಳಿ.
ನೀನ್ ಹೇಳ್ಬೇಡ ಅಜ್ಜಿ, ನಾನ್ ಸಾಕಿಲ್ಲ. ನಾನ್ ಸಾಕಿದ್ರೆ ನೀನೇನ್ ನೋಡಿದ್ಯಾ? ನೀನ್ ಎಲ್ ಬಂದ್ ನೋಡ್ದೆ? ನಿನಗ್ ಗೊತ್ತಿಲ್ಲ, ನೀನ್ ನೋಡಿಲ್ಲ, ಮಾತಾಡ್ಬೇಡ.
ಓಕೆ, ಎನಿವೆ ಪಾಪ.
ಬಿಡ, ಹೋಗ್ಲಿ ಬಿಡ್ರೆ.
ಆಯ್ತು ಬಿಡವ್ವ.
ಏನಿದೆ ಇದು ಪ್ರ್ಯಾಂಕ್ ಮಾಡಿದ್ದು.
ಮಗ ತಿನ್ಕೊಂಡಿನ ಕಿಚ್ಕ ಹಂಗಂದೆ.
ಓಕೆ,
ಊಟ ಮಾಡಿ ನಡಿ ಮದ್ದು. ಯಾಕೆ
ಮಾಡೋಣ, ಇನ್ಯಾರು ಮಾಡ್ಲ ಬರೋದು ಬಡ್ಸೋದು.
ಏ ಬೆಳೆಯೋದಾಗ್ತದೆ ಹೊಸ್ತಲಿಗೆ.
ಬರ್ತೀನಿ ನಾನು.
ನಂದೆಲ್ಲ ಆಯ್ತು, ಫಿನಿಶ್ ಮಾಡ್ತೀನಿ ಅಷ್ಟೇ.
ಇದು ವೈಟ್ ರೈಸ್ ಆದ್ಮೇಲೆ ಕಂಪ್ಲೀಟ್ ಆಗೋದು ಅದು.
ಕೊಡಮ್ಮ ಕೊಡಮ್ಮ ಕೊಡಮ್ಮ.
ಬಾರಮ್ಮ. ನೋಡಿ ಕಣೆ.
ಶೋಭಿತಾ, ಆ moulya ಲಾಸ್ಟ್ ಕೋಪ ಮಾಡ್ಕೊಂಡಿದ್ದು ಯಾವಾಗ ನೋಡಿದ್ದು? ನೀನ್ ಇದು ತಪ್ಪು ಅಂತ ಹೇಳಿದ್ರೆ ಒಪ್ಕೊಂತಾಳೆ. ಒಂಚೂರು ಅಕಸ್ಮಾತ್ ಇಲ್ಲ ಅದು ಅವಳ್ದಲ್ಲ ಅಂತಂದ್ರೆ, ಏ ಏನು ಹೇಳ್ತೀಯ ನೀನು ಅಂತ ರೌಡಿ. ನಾನು ಮನೆಗೆ ಬಂದಿದ್ದೇನೆ ಈಗ ಆಲ್ರೆಡಿ. moulya ಅಲ್ಲೇ ಉಳ್ಕೊಂಡ್ಲು. ಸಮಯ ಈಗ ಆರು ಗಂಟೆಗೆ ಇನ್ನು ಐದು ನಿಮಿಷ ಇದೆ, ಅಪ್ಲೋಡ್ ಮಾಡೋ ಟೈಮ್ ಆಯಿತು. ಸೊ ಮನೆಗೆ ವಾಪಸ್ ಆಗಿದ್ದೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much and ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.